ಓಂ ಶಾಂತಿ. ದಿನಾಂಕ ಇಪ್ಪತ್ತೆಂಟು ಒಂದು ಇಪ್ಪತ್ನಾಲ್ಕು ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ತೊಂಬತ್ತೇಳು ಮಧುಬನ. ಅಪರಿಮಿತವಾದ ಸೇವೆಯ ಸಾಧನ ಆತ್ಮೀಯ ವ್ಯಕ್ತಿತ್ವದ ಮೂಲಕ ದೃಷ್ಟಿಯಿಂದ ಸಂತೃಪ್ತಪಡಿಸುವುದು ಎಂದು ಬಾಪ್ದಾದ ತನ್ನ ಅನೇಕ ಕಲ್ಪದ ಮಿಲನ ಆಚರಿಸುವಂತಹ ಮುದ್ದಾದ ಅಗಲ ಸಿಕ್ಕಿರುವ ಮಕ್ಕಳೊಡನೆ ಮತ್ತೆ ಮಿಲನ ಆಚರಿಸಲು ಬಂದಿದ್ದಾರೆ. ಅವ್ಯಕ್ತ ಮಿಲನವನ್ನಂತೂ ಸದಾ ಆಚರಿಸುತ್ತಲೇ ಇದ್ದೀರ. ಆದರೆ ಅವ್ಯಕ್ತದಿಂದ ವ್ಯಕ್ತ ರೂಪದಲ್ಲಿ ಮಿಲನ ಆಚರಿಸುವುದಕ್ಕಾಗಿ ಎಲ್ಲ ಮಕ್ಕಳು ಭಾರತ ಅಥವಾ ವಿದೇಶದಿಂದ ಮತ್ತೆ ತಮ್ಮ ಮನೆಗೆ ತಲುಪಿದ್ದೀರ. ನಾಲ್ಕು ದಿಕ್ಕಿನ ಮಕ್ಕಳು ತನ್ನ ತನ್ನ ಸ್ಥಾನದಲ್ಲಿಯೂ ಮಿಲನ ಆಚರಿಸುತ್ತಿರುವುದನ್ನು ಬಾಪ್ದಾದ ನೋಡುತ್ತಿದ್ದಾರೆ. ಈ ಮಿಲನ ಆತ್ಮೀಯ ಅಲೌಕಿಕ ಮಿಲನವಾಗಿದೆ. ಈ ಮಿಲನದಲ್ಲಿ ಬಾಪ್ದಾದ ಮತ್ತು ಮಕ್ಕಳ ಸ್ನೇಹದ ಸಾಕಾರ ಸ್ವರೂಪವಿದೆ ಎಂದು ಬಾಪ್ದಾದ ತನ್ನ ಮಕ್ಕಳ ಆತ್ಮೀಯ ವ್ಯಕ್ತಿತ್ವವನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಮಕ್ಕಳ ಆತ್ಮೀಯ ವ್ಯಕ್ತಿತ್ವ ಎಷ್ಟು ಶ್ರೇಷ್ಠವಾಗಿದೆ. ಅಂತಹ ಆತ್ಮೀಯ ವ್ಯಕ್ತಿತ್ವ ಇಡೀ ಕಲ್ಪದಲ್ಲಿ ಮತ್ಯಾರದ್ದೂ ಇಲ್ಲ. ಏಕೆಂದರೆ ತಮ್ಮೆಲ್ಲರ ವ್ಯಕ್ತಿತ್ವ ಮಾಡುವವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ತಾವೂ ಸಹ ತನ್ನ ಆತ್ಮೀಯ ವ್ಯಕ್ತಿತ್ವವನ್ನು ತಿಳಿದಿದ್ದೀರಾ ಅಲ್ಲವೇ? ಎಲ್ಲದಕ್ಕಿಂತ ಅತ್ಯಂತ ದೊಡ್ಡ ವ್ಯಕ್ತಿತ್ವ ಸ್ವಪ್ನ ಅಥವಾ ಸಂಕಲ್ಪದಲ್ಲಿಯೂ ಸಂಪೂರ್ಣ ಪವಿತ್ರತೆಯ ವ್ಯಕ್ತಿತ್ವವಾಗಿದೆ. ಕ್ರಮಾನುಸಾರವಾಗಿದ್ದಾರೆ. ಆದರೆ ಎಷ್ಟೇ ಆದರೂ ವಿಶ್ವದ ಸರ್ವ ಆತ್ಮಗಳಿಗಿಂತ ಶ್ರೇಷ್ಠರಾಗಿದ್ದಾರೆ. ಅಂದ ಮೇಲೆ ಬಾಪ್ದಾದ ಪ್ರತಿಯೊಬ್ಬರ ಮಸ್ತಕದಿಂದ ವ್ಯಕ್ತಿತ್ವದ ಹೊಳಪನ್ನು ನೋಡುತ್ತಿದ್ದಾರೆ. ಪವಿತ್ರತೆಯ ಜೊತೆ ಜೊತೆಗೆ ಎಲ್ಲರ ಚಹರೆ ಮತ್ತು ಚಲನೆಯಲ್ಲಿ ಆತ್ಮೀಯತೆಯದ್ದೂ ಸಹ ವ್ಯಕ್ತಿತ್ವವಿದೆ. ಹಾಗೂ ವ್ಯಕ್ತಿತ್ವವೇನು? ಯಾರು ಖಜಾನೆಗಳಿಂದ ಸಂಪನ್ನರಾಗಿರುತ್ತಾರೆಯೋ ಅವರದ್ದೂ ಸಹ ವ್ಯಕ್ತಿತ್ವವಿರುತ್ತದೆ. ಆದರೆ ಎಷ್ಟೇ ದೊಡ್ಡ ದೊಡ್ಡ ಸಂಪನ್ನ ಆತ್ಮಗಳಿರಲಿ, ನಿಮ್ಮ ಮುಂದೆ ಆ ಸಂಪನ್ನ ಆತ್ಮಗಳು ಸಹ ಏನೂ ಅಲ್ಲ. ಏಕೆಂದರೆ ಅವರು ಸಹ ಅವಿನಾಶಿ ಸುಖ ಶಾಂತಿಯ ಖಜಾನೆಯಿಂದ ಖಾಲಿಯಾಗಿದ್ದಾರೆ. ನಿಮ್ಮ ಬಳಿ ಯಾವ ಸಂಪತ್ತಿದೆ ಅದರ ಮುಂದೆ ಅರಬ್ ಖರಬ್ ಪತಿಯೂ ಸಹ ತಂದೆಯಿಂದ ಸುಖ ಶಾಂತಿಯನ್ನು ಬೇಡುವವರಾಗಿದ್ದಾರೆ. ಹಾಗೂ ತಾವು ಸದಾ ಅವಿನಾಶಿ ಖಜಾನೆಗಳಿಂದ ಸಂಪನ್ನರಾಗಿದ್ದೀರ.
ಆ ಖಜಾನೆ ಇಂದು ಇದೆ, ನಾಳೆ ಇರುವುದಿಲ್ಲ. ಆದರೆ ನಿಮ್ಮ ಖಜಾನೆಯನ್ನು ಯಾರೂ ಲೂಟಿ ಮಾಡಲು ಸಾಧ್ಯವಿಲ್ಲ. ಯಾವುದೇ ಆತ್ಮ ಖಜಾನೆಯನ್ನು ಅಲುಗಾಡಿಸುವುದಕ್ಕೂ ಸಾಧ್ಯವಿಲ್ಲ. ಅಖೋಟವಾಗಿದೆ, ಅಖಂಡವಾಗಿದೆ. ಅಂತಹ ವ್ಯಕ್ತಿತ್ವವುಳ್ಳ ಮಕ್ಕಳು ತಾವಾಗಿದ್ದೀರ. ಎಲ್ಲದಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ವ್ಯಕ್ತಿತ್ವವುಳ್ಳವರು ಮತ್ತು ಸಹ ಆತ್ಮಗಳ ಮುಖಾಂತರ ವಿನಾಶಿ ಧನದ ಮೂಲಕ, ವಿನಾಶಿ ಕರ್ತವ್ಯದ ಮೂಲಕ ವ್ಯಕ್ತಿತ್ವವಾಗುತ್ತದೆ ಅಥವಾ ಕರೆಸಿಕೊಳ್ಳಲಾಗುತ್ತದೆ. ಆದರೆ ನಿಮಗೆ ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮನು ಶ್ರೇಷ್ಠ ವ್ಯಕ್ತಿತ್ವವುಳ್ಳವರನ್ನಾಗಿ ಮಾಡಿದ್ದಾರೆ. ಅಂದ ಹಾಗೆ ತನ್ನ ಶ್ರೇಷ್ಠ ವ್ಯಕ್ತಿತ್ವದ ಆತ್ಮೀಯ ನಶೆ ಇರುತ್ತದೆಯೇ? ಇರುತ್ತದೆ ಎಂದರೆ ಕೈಯಲುಗಾಡಿಸಿ. ಬಾಪ್ತಾದರವರಿಗೆ ಇಷ್ಟು ಶ್ರೇಷ್ಠ ವ್ಯಕ್ತಿತ್ವವನ್ನುಳ್ಳ ಮಕ್ಕಳನ್ನು ನೋಡಿ ಎಷ್ಟು ಖುಷಿಯಾಗುತ್ತದೆ. ನಿಮಗೂ ಸಹ ಆಗುತ್ತದೆಯೇ? ಬಾಪ್ದಾದ ಮಕ್ಕಳಂತಹ ಶ್ರೇಷ್ಠತೆಯನ್ನು ನೋಡಿ ಏನು ಹಾಡನ್ನು ಹಾಡುತ್ತಾರೆ ತಿಳಿದಿದೆಯೇ? ನೀವು ಸಹ ಹಾಡುತ್ತೀರ, ತಂದೆಯೂ ಹಾಡುತ್ತಾರೆ. ತಂದೆಯ ಹಾಡು ಕೇಳಿಸುತ್ತದೆಯೋ ಅಥವಾ ಟೇಪ್ ರೆಕಾರ್ಡರ್ನ ಹಾಡು ಕೇಳಿಸುತ್ತದೆಯೋ? ಬಾಪ್ತಾದರವರ ಟೇಪ್ ರೆಕಾರ್ಡರ್ ಭಿನ್ನವಾಗಿದೆ ಅಲ್ಲವೇ? ಆಟೋಮ್ಯಾಟಿಕ್ ಆಗಿದೆ, ನಡೆಸುವ ಶ್ರಮ ಪಡಬೇಕಾಗುವುದಿಲ್ಲ. ಹಾಗೂ ಹೃದಯದ ಹಾಡನ್ನು ಹೃದಯವುಳ್ಳವರೇ ಕೇಳಲು ಸಾಧ್ಯ. ಕೇವಲ ಕಿವಿ ಉಳ್ಳವರಲ್ಲ, ಹೃದಯವುಳ್ಳವರು. ಅಂದ ಮೇಲೆ ಎಲ್ಲರೂ ಹೃದಯವುಳ್ಳವರಾಗಿದ್ದೀರಲ್ಲವೇ? ದಲ್ವಾಲ ಮಂದಿರದಲ್ಲಿ ನಿಮ್ಮ ಚಿತ್ರ ಇದೆಯಲ್ಲವೇ? ಎಲ್ಲರೂ ತಮ್ಮ ಚಿತ್ರವನ್ನು ನೋಡಿದ್ದೀರ. ಬಾಪ್ದಾದ ಅಂತೂ ಸದಾ ಮಕ್ಕಳ ಚಿತ್ರ ಹಾಗೂ ಚರಿತ್ರೆಯನ್ನು ನೋಡುತ್ತಿರುತ್ತಾರೆ. ಅಂದ ಹಾಗೆ ಇಂದು ವ್ಯಕ್ತಿತ್ವವನ್ನು ನೋಡುತ್ತಿದ್ದರು. ಸದಾ ಈ ವ್ಯಕ್ತಿತ್ವ ಸ್ಮೃತಿಯಲ್ಲಿ ಪ್ರತ್ಯಕ್ಷವಾಗಿರಲಿ. ಇದ್ದೇ ಇದೆ ಅಲ್ಲ, ಇದೆ ಕಾಣಿಸಬೇಕು, ಅನುಭವದಲ್ಲಿ ಬರಬೇಕು. ಸದಾ ಅಂತಹ ವ್ಯಕ್ತಿತ್ವದಲ್ಲಿ ಇರುವವರ ಗುರುತು ಏನಾಗಿರುತ್ತದೆ? ತಮ್ಮ ವ್ಯಕ್ತಿತ್ವದಲ್ಲಿದೆ ಎಂದು ಆ ಗುರುತಿನಿಂದ ಅರ್ಥವಾಗಬೇಕು. ಒಂದು ವೇಳೆ ಈ ಆತ್ಮೀಯ ವ್ಯಕ್ತಿತ್ವ ಪ್ರತ್ಯಕ್ಷ ರೂಪದಲ್ಲಿದ್ದರೆ ಅವರ ನಯನ, ಅವರ ಚಹರೆ, ಚಲನೆ, ಸಂಕಲ್ಪ ಮತ್ತು ಸಂಬಂಧ ಎಲ್ಲವೂ ಪ್ರಸನ್ನತೆಯುಳ್ಳದ್ದಾಗಿರುತ್ತದೆ. ಸದಾ ಪ್ರಸನ್ನ ಚಿತ್ತ, ಪ್ರಶ್ನ ಚಿತ್ತ ಅಲ್ಲ, ಪ್ರಸನ್ನ ಚಿತ್ತ. ಒಂದು ವೇಳೆ ಪ್ರಶ್ನ ಚಿತ್ತ ಆಗಿದ್ದರೆ ಚಲನೆಯು ವ್ಯಕ್ತಿತ್ವವುಳ್ಳದ್ದಲ್ಲ, ಚಹರೆಯ ಮೇಲೂ ಪ್ರಸನ್ನತೆಯ ಹೊಳಪು ಇರುವುದಿಲ್ಲ. ಏನೇ ಆಗಲಿ, ವ್ಯಕ್ತಿತ್ವವುಳ್ಳವರ ಪ್ರಸನ್ನತೆ ಗೌಪ್ಯವಾಗಿರಲು ಸಾಧ್ಯವಿಲ್ಲ, ಮರೆಯಾಗಲು ಸಾಧ್ಯವಿಲ್ಲ. ಪ್ರಸನ್ನ ಚಿತ್ತ ಆತ್ಮ ಯಾವುದೇ ಎಂಥದ್ದೇ ಆತ್ಮ ತೊಂದರೆಗೀಡಾಗಿರಲಿ, ಅಶಾಂತವಾಗಿರಲಿ, ಅವರನ್ನು ತನ್ನ ಪ್ರಸನ್ನತೆಯ ದೃಷ್ಟಿಯಿಂದ ಪ್ರಸನ್ನ ಮಾಡಿಬಿಡುತ್ತಾರೆ. ದೃಷ್ಟಿಯಿಂದ ಸಂತೃಪ್ತಪಡಿಸುವವರು ಎಂದು ತಂದೆಯದ್ದೇನು ಗಾಯನವಿದೆ, ಅದು ಕೇವಲ ತಂದೆಯದ್ದಲ್ಲ, ನಿಮ್ಮದೂ ಸಹ ಇದೇ ಗಾಯನವಿದೆ. ಮತ್ತು ಈಗ ಸಮಯ ಪ್ರಮಾಣವಾಗಿ ಎಷ್ಟು ಸಮಯ ಸಮೀಪ ಬರುತ್ತಿದೆಯೋ ಹಾಗೆ ದೃಷ್ಟಿಯಿಂದ ಸಂತೃಪ್ತಪಡಿಸುವ ಸೇವೆ ಮಾಡುವ ಸಮಯ ಬರುತ್ತದೆ. ಏಳು ದಿನದ ಕೋರ್ಸ್ ಇರುವುದಿಲ್ಲ, ಒಂದು ದೃಷ್ಟಿಯಿಂದ ಪ್ರಸನ್ನ ಚಿತ್ತರಾಗಿ ಹೋಗುತ್ತಾರೆ. ಹೃದಯದ ಆಸೆ ತಮ್ಮ ಮೂಲಕ ಪೂರ್ಣವಾಗುತ್ತದೆ. ಅಂದ ಮೇಲೆ ಎಲ್ಲರೂ ಏನೆಂದು ತಿಳಿದಿದ್ದೀರಾ? ಆದಿ ಸೇವೆಯ ರತ್ನ ಏನೆಂದು ತಿಳಿದಿದ್ದೀರಾ? ಈ ರೀತಿ ಸೇವೆ ಮಾಡಬಹುದಲ್ಲವೇ? ಈಗ ನೋಡಿ, ನೀವು ಜನರು ನಲವತ್ತು ವರ್ಷ ಸೇವೆ ಮಾಡಿದಿರಿ ಅಥವಾ ಹೆಚ್ಚಾಗಿಯೂ ಮಾಡಿದ್ದೀರಿ. ಕೆಲವರದ್ದು ಒಂದೆರಡು ವರ್ಷ ಕಡಿಮೆಯೂ ಇರಬಹುದು, ಕೆಲವರದ್ದು ಅಧಿಕವಾಗಿಯೂ ಇರಬಹುದು. ಈಗ ತಾವು ಜನರು ತಮ್ಮ ಜೊತೆಗಾರರಿಗೆ ಈ ಸೇವೆಯನ್ನು ಕಲಿಸಿಕೊಡಿ ಹಾಗೂ ನಿಮಿತ್ತರನ್ನಾಗಿಯೂ ಮಾಡಿಬಿಡಿ. ಈಗ ನೀವೇನು ಮಾಡುತ್ತೀರಾ? ಆ ಸೇವೆಯನ್ನಂತೂ ಅವರೂ ಸಹ ಮಾಡುತ್ತಿದ್ದಾರೆ. ನೀವು ಆದಿರತ್ನವಾಗಿದ್ದೀರಾ ಎಂದಾಗ ಭಿನ್ನ ಮತ್ತು ಪ್ರಿಯವಾದ ಸೇವೆ ಮಾಡುತ್ತೀರಾ ಅಲ್ಲವೇ? ಈಗ ನಂತರ ದೃಷ್ಟಿಯಿಂದ ಎಷ್ಟು ಜನರನ್ನು ಸಂತೃಪ್ತಪಡಿಸಿದೆ ಎಂಬ ಉತ್ಸವವನ್ನು ಆಚರಿಸುತ್ತೀರಾ? ಒಂಬತ್ತು ಲಕ್ಷದಲ್ಲಿ ಎಷ್ಟು ಜನರನ್ನು ಮಾಡಿದೆ? ಮುಂದೆಯಂತೂ ಮೂವತ್ತ್ಮೂರು ಕೋಟಿಯೂ ಇದ್ದಾರೆ. ಒಂಬತ್ತು ಲಕ್ಷವಂತೂ ಅದರ ಮುಂದೆ ಏನೂ ಅಲ್ಲ. ಬೀಜವನ್ನಂತೂ ಇಲ್ಲಿಯೇ ಹಾಕಬೇಕಲ್ಲವೇ? ಅಂದ ಮೇಲೆ ಆದಿ ಸೇವೆಯ ರತ್ನ ಈಗ ಮತ್ತೇನು ಚಮತ್ಕಾರವನ್ನು ತೋರಿಸುತ್ತೀರ ಎಂಬುದನ್ನು ನೋಡುತ್ತೇವೆ. ಈ ಚಮತ್ಕಾರವನ್ನಂತೂ ತೋರಿಸಿದಿರಿ, ಸೇವಾ ಕೇಂದ್ರ ಮಾಡಿದಿರಿ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದಿರಿ. ಅದಕ್ಕಂತೂ ಪದುಮ ಪಟ್ಟಿನಷ್ಟು ಶುಭಾಶಯಗಳು. ಎರಡು ಪ್ರಕಾರದ ಮಕ್ಕಳಿದ್ದಾರೆ. ಮೊದಲಿನವರು ಯಾರಿದ್ದಾರೋ ಅವರು ಸ್ಥಾಪನೆಯ ನಿಮಿತ್ತ ಮಕ್ಕಳಾಗಿದ್ದಾರೆ ಹಾಗೂ ತಾವು ಜನರು ವಿಶೇಷ ಸೇವೆಯ ಆದಿಯ ಮಕ್ಕಳಾಗಿದ್ದೀರ. ಈ ದಾದಿಯರು ಬೇರು ಸ್ಥಾಪನೆಯವರು ಹಾಗೂ ತಾವೆಲ್ಲರೂ ಸೇವೆಯ ಆದಿರತ್ನ ಮೊಟ್ಟ ಮೊದಲ ಕಾಂಡವಾಗಿದ್ದೀರ. ಅಂದ ಮೇಲೆ ಕಾಂಡವಂತೂ ಬಲಶಾಲಿಯಾಗಿರುತ್ತದೆ ಅಲ್ಲವೇ? ಕಾಂಡದ ಮೇಲೆಯೇ ಎಲ್ಲ ಆಧಾರವಿರುತ್ತದೆ. ಕಾಂಡದಿಂದಲೇ ಎಲ್ಲ ಕೊಂಬೆಗಳು ಹೊರಬರುತ್ತವೆ. ಬೇರಿನವರಂತೂ ಸೂಕ್ಷ್ಮದಲ್ಲಿ ಶಕ್ತಿ ಕೊಡುತ್ತಾರೆ. ಆದರೆ ಯಾರು ಪ್ರಾಕ್ಟಿಕಲ್ನಲ್ಲಿರುತ್ತಾರೆ, ಕಾಣಿಸುತ್ತಾರೆ, ಅದು ಕಾಂಡ ಕಾಣಿಸುತ್ತದೆ.
ಅಂದ ಮೇಲೆ ದಾದಿಯರು ಈಗ ಗುಪ್ತವಾದರು. ಸಕಾಶ್ ನೀಡುವಂಥವರು ಹಾಗೂ ಪ್ರಾಕ್ಟಿಕಲ್ನಲ್ಲಿ ಸ್ಟೇಜ್ ಮೇಲೆ ಬರುವವರು ತಾವು ನಿಮಿತ್ತರಾದಿರಿ. ಸನ್ಮಾನ ಸಮಾರಂಭದಲ್ಲಿ ಬಂದಿರುವ ಎಲ್ಲ ಹಿರಿಯ ಸಹೋದರಿಯರನ್ನು ಬಾಪ್ದಾದ ಕೈಯೆತ್ತಿಸಿದರು. ಆದ್ದರಿಂದ ಬಾಪ್ದಾದ ಕೆಲಸ ಕೊಡುತ್ತಿದ್ದಾರೆ. ಸಮಾರಂಭವನ್ನಂತೂ ಬಹಳ ಚೆನ್ನಾಗಿ ಆಚರಿಸಿದಿರಿ ಅಲ್ಲವೇ? ಬಾಪ್ದಾದ ಎಲ್ಲವನ್ನು ನೋಡಿದರು, ಶೃಂಗರಿತ ಮೂರ್ತಿಗಳನ್ನು ನೋಡಿದರು. ಆ ಸಮಯದಲ್ಲಂತೂ ತಾವು ಜನರಿಗೂ ಇದೇ ಆತ್ಮೀಯ ಅನುಭವವಾಗುತ್ತಿತ್ತು. ನಾವು ಚೈತನ್ಯ ಮೂರ್ತಿಗಳಾಗಿದ್ದೇವೆ. ಶೃಂಗರಿತ ಮೂರ್ತಿಗಳು ಮಂದಿರಗಳಿಂದ ಶಾಂತಿವನಕ್ಕೆ ತಲುಪಿದ್ದಾರೆ ಎಂದೇ ಅನಿಸುತ್ತಿತ್ತು. ಅಂದ ಮೇಲೆ ಬಾಪ್ದಾದ ಈಗ ಫಾಸ್ಟ್ ಸೇವೆ ಶುರು ಮಾಡಿ ಎಂದೇ ಮಕ್ಕಳಿಂದ ಬಯಸುತ್ತಾರೆ. ಏನಾಯಿತೋ ಅದು ಬಹಳ ಒಳ್ಳೆಯದು. ಈಗ ಸಮಯ ಪ್ರಮಾಣ ಅನ್ಯರಿಗೆ ಹೆಚ್ಚು ವಾಣಿಯ ಅವಕಾಶ ನೀಡಿ. ಈಗ ಅನ್ಯರನ್ನು ಮೈಕ್ ಮಾಡಿ, ನೀವು ಮೈಟಾಗಿ ಸಕಾಶ್ ನೀಡಿ. ಅಂದ ಮೇಲೆ ನಿಮ್ಮ ಸಕಾಶ್ ಹಾಗೂ ಅವರುಗಳ ವಾಣಿ ಇದು ಡಬಲ್ ಕೆಲಸ ಮಾಡುತ್ತದೆ. ಆಗಲೇ ಒಂಬತ್ತು ಲಕ್ಷ ಸಹಜವಾಗಿ ಆಗತ್ತದೆ. ಈಗ ತಾವೆಲ್ಲರೂ ಕಾರ್ಯಕ್ರಮದಲ್ಲಿ ಕುಳಿತಿರಬಹುದು ಅಥವಾ ಇನ್ನೂ ಅನೇಕ ಮಹಾರಥಿಗಳಿರಬಹುದು. ಅಂದ ಮೇಲೆ ಮಹಾರಥಿಗಳ ಸೇವೆ ಈಗ ಸರ್ವರಿಗೂ ಸಕಾಶ್ ನೀಡುವುದಾಗಿದೆ. ವಿಶಾಲವಾದ ಸೇವೆಯ ಮೈದಾನದಲ್ಲಿ ಬನ್ನಿ. ತಂದೆ ಅವ್ಯಕ್ತ ವತನದಲ್ಲಿ ಒಂದು ಸ್ಥಾನದಲ್ಲಿ ಕುಳಿತು ನಾಲ್ಕು ದಿಕ್ಕಿನ ವಿಶ್ವದ ಮಕ್ಕಳ ಪಾಲನೆ ಮಾಡಬಹುದು, ಮಾಡುತ್ತಿದ್ದಾರೆ ಎಂದಾಗ ನೀವು ಒಂದು ಸ್ಥಾನದಲ್ಲಿ ಕುಳಿತು ತಂದೆ ಸಮಾನ ಅಪರಿಮಿತವಾದ ಸೇವೆ ಮಾಡಲು ಸಾಧ್ಯವಿಲ್ಲವೇ? ಆದಿರತ್ನ ಎಂದರೆ ಫಾಲೋ ಫಾದರ್. ಅಪರಿಮಿತತೆಯಲ್ಲಿ ಸಕಾಶ್ ನೀಡಿ. ವಿಶಾಲವಾದ ವೈರಾಗ್ಯ ಹೇಗೆ ಬರುತ್ತದೆ ಎಂದು ಕೆಲವು ಮಕ್ಕಳು ತನ್ನೊಡನೆಯೂ ಕೇಳಿಕೊಳ್ಳುತ್ತಾರೆ ಹಾಗೂ ಪರಸ್ಪರರಲ್ಲಿಯೂ ಕೇಳುತ್ತಾರೆ. ಕಾಣಿಸುತ್ತಿಲ್ಲ, ಆದರೆ ಅಪರಿಮಿತದ ಸೇವೆಯಲ್ಲಿ ತನ್ನನ್ನು ತತ್ಪರರಾಗಿಟ್ಟುಕೊಳ್ಳಿ. ಆಗ ಅಪರಿಮಿತವಾದ ವೈರಾಗ್ಯ ಸ್ವತಃವೇ ಬರುತ್ತದೆ. ಏಕೆಂದರೆ ಈ ಸಕಾಶ್ ನೀಡುವ ಸೇವೆ ನಿರಂತರವಾಗಿ ಮಾಡಲು ಸಾಧ್ಯವಿದೆ. ಇದರಲ್ಲಿ ಆರೋಗ್ಯದ ವಿಚಾರ, ಸಮಯದ ವಿಚಾರ ಇವೆಲ್ಲ ಸಹಜವಾಗುತ್ತದೆ. ಹಗಲು ರಾತ್ರಿ ಈ ವಿಶಾಲವಾದ ಸೇವೆಯಲ್ಲಿ ತೊಡಗಬಹುದು.
ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದಿರಿ, ರಾತ್ರಿಯೂ ಸಹ ಹೇಗೆ ಕಣ್ಣು ತೆರೆಯಿತು ಮತ್ತು ಅಪರಿಮಿತವಾದ ಸಕಾಶ್ ನೀಡುವ ಸೇವೆ ನಡೆಯುತ್ತಿತ್ತು. ಅಂದ ಮೇಲೆ ಈ ಅಪರಿಮಿತದ ಸೇವೆ ಎಷ್ಟು ತತ್ಪರರನ್ನಾಗಿ ಮಾಡಿಬಿಡುತ್ತದೆ ಎಂದರೆ ಅಪರಿಮಿತವಾದ ವೈರಾಗ್ಯ ಸ್ವತಃವೇ ಹೃದಯದಿಂದ ಬರುತ್ತದೆ, ಕಾರ್ಯಕ್ರಮದಿಂದಲ್ಲ. ಇದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಈ ಯೋಜನೆಯನ್ನಂತೂ ಮಾಡುತ್ತೀರ. ಆದರೆ ವಿಶಾಲವಾದ ಸೇವೆಯಲ್ಲಿ ತತ್ಪರರಾಗಿರುವುದು ಇದು ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ. ಏಕೆಂದರೆ ಯಾವಾಗ ಅಪರಿಮಿತತೆಗೆ ಸಕಾಶ್ ಕೊಡುತ್ತೀರ, ಆಗ ಸಮೀಪದವರು ಸ್ವತಃವೇ ಸಕಾಶ್ ತೆಗೆದುಕೊಳ್ಳುತ್ತಿರುತ್ತಾರೆ. ಈ ಅಪರಿಮಿತವಾದ ಸಕಾಶ್ ನೀಡುವುದರಿಂದ ವಾಯುಮಂಡಲ ಆಟೋಮ್ಯಾಟಿಕಲಿ ತಯಾರಾಗುತ್ತದೆ. ಎಷ್ಟೊಂದು ಸೇವಾ ಕೇಂದ್ರದ ಜವಾಬ್ದಾರಿ ಇದೆ ಅಥವಾ ಝೋನ್ನ ಜವಾಬ್ದಾರಿ ಇದೆ ಎಂದು ಈಗ ಯೋಚನೆ ಮಾಡಬೇಡಿ. ನೀವೆಲ್ಲರೂ ರಾಜ್ಯದ ರಾಜರಾಗಬೇಕೋ ಅಥವಾ ವಿಶ್ವದ್ದು? ಏನು ಆಗಬೇಕು? ವಿಶ್ವದ್ದಲ್ಲವೇ? ಆದಿರತ್ನವಾಗಿದ್ದೀರ ಎಂದಾಗ ವಿಶ್ವಕ್ಕೆ ಸಕಾಶ್ ನೀಡುವವರಾಗಿ. ಒಂದು ವೇಳೆ ಇಪ್ಪತ್ತು ಸೇವಾ ಕೇಂದ್ರ, ಮೂವತ್ತು ಸೇವಾ ಕೇಂದ್ರ ಅಥವಾ ಇನ್ನೂರು, ಇನ್ನೂರೈವತ್ತು ಸೇವಾ ಕೇಂದ್ರ ಅಥವಾ ಝೋನ್ ಇದು ಬುದ್ಧಿಯಲ್ಲಿದ್ದರೆ ಇದು ಸಹ ಕಾಂಡದ ಕೆಲಸವಲ್ಲ. ಇದನ್ನಂತೂ ರೆಂಬೆಕೊಂಬೆಗಳು ಮಾಡಬಹುದು. ನೀವಂತೂ ಕಾಂಡವಾಗಿದ್ದೀರ. ಕಾಂಡದಿಂದ ಎಲ್ಲರಿಗೂ ಸಕಾಶ್ ತಲುಪುತ್ತದೆ. ವಿಶಾಲವಾದ ವೈರಾಗ್ಯ ಬರಬೇಕು ಎಂದು ತಾವೆಲ್ಲರೂ ಯೋಚಿಸುತ್ತೀರ. ಇದಂತೂ ಬಹಳ ಒಳ್ಳೆಯದು. ಈಗ ವಿನಾಶವಾಗಿ ಬಿಡಲಿ. ಆದರೆ ಒಂಬತ್ತು ಲಕ್ಷವೇ ತಯಾರು ಮಾಡಿಲ್ಲ ಎಂದಾಗ ಸತ್ಯುಗದ ಆದಿಯಲ್ಲಿ ಬರುವವರ ಸಂಖ್ಯೆಯೇ ತಯಾರಾಗಿಲ್ಲ ಮತ್ತು ವಿನಾಶವಾಗಿ ಬಿಟ್ಟರೆ ಯಾರು ಬರುತ್ತಾರೆ? ಎರಡು ಮೂರು ಸಾವಿರ ಜನರ ಮೇಲೆ ರಾಜ್ಯವಾಳುತ್ತೀರಿ ಏನು? ನಾಲ್ಕೈದು ಲಕ್ಷ ಜನರ ಮೇಲೆ ರಾಜ್ಯವಾಳುತ್ತೀರ? ಆದ್ದರಿಂದ ಈಗ ಅಪರಿಮಿತವಾದ ಸೇವೆಯ ಪಾತ್ರವನ್ನು ಆರಂಭ ಮಾಡಿ. ಪಾಂಡವರು ಏನೆಂದು ತಿಳಿದಿದ್ದೀರಾ? ಅಪರಿಮಿತವಾದ ಸೇವೆ ಮಾಡುತ್ತೀರಾ ಅಲ್ಲವೇ? ಪಾಂಡವರು ತಯಾರಾಗಿದ್ದೀರಾ. ಈಗ ಈ ಸೀಮಿತದ ಅಪರಿಮಿತತೆಯಲ್ಲಿ ಹೋಗುವುದರಿಂದ ವಿಚಾರಗಳು ತಾನಾಗಿಯೇ ಬಿಟ್ಟು ಹೋಗುತ್ತದೆ. ಬಿಡಿಸುವುದರಿಂದ ಬಿಡುವುದಿಲ್ಲ. ಅಪರಿಮಿತವಾದ ಸಕಾಶ್ನಿಂದ ಪರಿವರ್ತನೆ ಆಗುವುದು ತೀವ್ರ ವೇಗದ ಸೇವೆಯ ಫಲಿತಾಂಶವಾಗಿದೆ.
ನಾಜೂಕು ಪರಿಸ್ಥಿತಿಗಳಲ್ಲಿ ನಿಮಿತ್ತ ಆಗಿರುವ ಆತ್ಮಗಳು ಸೇವೆಯ ಪ್ರತ್ಯಕ್ಷ ಪ್ರಮಾಣ ನೀಡಿದ್ದಾರೆ ಎಂದು ಬಾಪ್ದಾದರವರಿಗೆ ತಿಳಿದಿದೆ. ಆದರೆ ತಮ್ಮೆಲ್ಲರ ಫೌಂಡೇಶನ್ ಅಥವಾ ಕ್ಷಣದ ಪರಿವರ್ತನೆಯ ಮೂಲ ಅನುಭವ ಬ್ರಹ್ಮ ತಂದೆಯನ್ನು ನೋಡಿದಿರಿ ಹಾಗೂ ಬ್ರಾಹ್ಮಣರಾದಿರಿ ಎಂಬುದೇ ಆಗಿದೆ. ಸೇವೆಯ ವರದಾನ ಸಿಕ್ಕಿತು ಮತ್ತು ಸೇವೆಯಲ್ಲಿ ತೊಡಗಿದಿರಿ. ಬಾಪ್ದಾದರವರು ಎಲ್ಲರ ಅನುಭವವನ್ನೂ ಕೇಳಿದರು, ಒಳ್ಳೆಯ ಅನುಭವವನ್ನು ತಿಳಿಸಿದಿರಿ. ಅಂದ ಮೇಲೆ ಹೇಗೆ ತಾವು ಜನರ ಅನುಭವವಿದೆ, ಬ್ರಹ್ಮ ತಂದೆಯನ್ನು ನೋಡಿದಿರಿ ಹಾಗೂ ಯೋಚನೆಯೂ ಮಾಡಬೇಕಾಗಲಿಲ್ಲ. ಸಹನೆ ಮಾಡುವುದರದ್ದೂ ಸಹ ಸಹನೆ ಮಾಡುತ್ತಿದ್ದೇನೆ ಎಂಬ ಅನುಭವವಾಗಲಿಲ್ಲ, ದೊಡ್ಡ ವಿಚಾರ ಎನಿಸಲಿಲ್ಲ. ಅದೇ ರೀತಿ ಈಗ ಪ್ರತಿ ಶ್ರೇಷ್ಠ ಬ್ರಾಹ್ಮಣ ಆತ್ಮರನ್ನು ನೋಡಲಿ ಹಾಗೂ ಆತ್ಮದಲ್ಲಿ ಅಂದರೆ ಬ್ರಾಹ್ಮಣರಲ್ಲಿ ಬ್ರಹ್ಮ ತಂದೆ ಕಾಣಬೇಕು. ಇದು ಸೇವೆಯ ತೀವ್ರ ವೇಗದ ಸಾಧನವಾಗಿದೆ. ಬ್ರಹ್ಮ ತಂದೆ ನಿಮಗೆ ಕೋರ್ಸ್ ನೀಡಿದರೇನು? ಕೋರ್ಸ್ ಅಂತೂ ನಂತರ ಮಾಡಿದಿರಿ, ಆದರೆ ನೋಡಿದಿರಿ ಮತ್ತು ಆದಿರಿ. ಅಂದ ಮೇಲೆ ಹೇಗೆ ಬ್ರಹ್ಮ ತಂದೆಯಲ್ಲಿ ತಂದೆ ಸಮಾವೇಶವಾಗಿದ್ದರು, ಆದ್ದರಿಂದ ಶ್ರಮವಾಗಲಿಲ್ಲ. ಆ ರೀತಿ ತಾವೆಲ್ಲರೂ ಸಹ ಬಾಪ್ದಾದರವರನ್ನು ತನ್ನಲ್ಲಿ ಸಮಾವೇಶ ಮಾಡಿಕೊಂಡು ದೃಷ್ಟಿಯಿಂದ ಸಂತೃಪ್ತ ಮಾಡಿ. ಯಾವುದು ತಮ್ಮೆಲ್ಲರ ಅನುಭವವಿದೆ, ಅನುಭವಿಯಾಗಿದ್ದೀರ, ನೋಡಿದಿರಿ ಹಾಗೂ ಫೆದ ಆದಿರಿ. ಹೇಗೆ ಈಗ ಯೋಚಿಸುತ್ತಾರೆ, ಟ್ರೈನಿಂಗ್ ತೆಗೆದುಕೊಳ್ಳುತ್ತಾರೆ, ನಂತರ ಟ್ರಯಲ್ನಲ್ಲಿ ಬರುತ್ತಾರೆ, ನಂತರ ಕೆಲವರು ಹೊರಟು ಹೋಗುತ್ತಾರೆ, ಕೆಲವರು ಉಳಿಯುತ್ತಾರೆ. ತಾವು ಅಷ್ಟು ಶ್ರಮ ತೆಗೆದುಕೊಂಡಿರ, ಟ್ರೈನಿಂಗ್ ಮಾಡಿದ್ದೀರ, ಟ್ರಯಲ್ನಲ್ಲಿದ್ದೀರೇನು? ಕೇವಲ ಬಂದಿರಿ ಮತ್ತು ಮುಳುಗಿ ಹೋದಿರಿ. ಅಂತಹ ಸೇವೆ ಯಾವಾಗ ಒಬ್ಬ ಬ್ರಹ್ಮ ತಂದೆ ಮಾಡಿದರು ಎಂದಾಗ ತಾವು ಇಷ್ಟು ಬ್ರಾಹ್ಮಣ ಆತ್ಮಗಳು ಮಾಡಲು ಸಾಧ್ಯವಿಲ್ಲವೇನು? ನಿಮ್ಮ ವ್ಯಕ್ತಿತ್ವ ತನ್ನವರನ್ನಾಗಿ ಮಾಡಿಬಿಡಲಿ. ಬ್ರಹ್ಮ ತಂದೆಯದ್ದು ಸಹ ವ್ಯಕ್ತಿತ್ವ ಇತ್ತಲ್ಲವೇ? ಮುಖಪುಟದ್ದಾಗಲಿ ಗುಣದ್ದಾಗಲಿ, ಆದರೆ ವ್ಯಕ್ತಿತ್ವವಿತ್ತು. ಆದ್ದರಿಂದ ಆಕರ್ಷಿತರಾದಿರಿ. ಅಂದ ಮೇಲೆ ತಂದೆಯನ್ನನುಸರಿಸಿ. ತಂದೆ ಯಾವಾಗ ನಿಮ್ಮನ್ನು ಆದಿಯಲ್ಲಿ ನಿಮಿತ್ತ ಮಾಡಿದ್ದಾರೆ ಎಂದಾಗ ಯಾರು ಆದಿಯಲ್ಲಿದ್ದಾರೆ, ಸೇವೆಯ ನಿಮಿತ್ತರು ಅಥವಾ ಸ್ಥಾಪನೆಯ ತಳಪಾಯವಾಗಿದ್ದಾರೆ, ಅವರು ಅಂತ್ಯದವರೆಗೆ ಸೇವೆಯಲ್ಲಿ ಇರಲೇಬೇಕು. ಆರೋಗ್ಯದ ಕಾರಣದಿಂದ ಶರೀರದಿಂದ ಸುತ್ತಾಡಲು ಸಾಧ್ಯವಾಗದಿರಬಹುದು, ಆದರೆ ಮನಸ್ಸಿನಿಂದಂತೂ ಸುತ್ತಾಕಬಹುದಲ್ಲವೇ? ಅದರಲ್ಲಂತೂ ಖರ್ಚೂ ಇಲ್ಲ, ವೀಸಾ ತೆಗೆದುಕೊಳ್ಳುವ ಅವಶ್ಯಕತೆಯೂ ಇಲ್ಲ.
ಓಡಾಟದ ಅವಶ್ಯಕತೆಯೂ ಇಲ್ಲ. ಮಲಗಿಕೊಂಡು ಮಾಡಬಹುದು. ಏನೆಂದು ತಿಳಿದಿದ್ದೀರಾ? ಈಗ ಆ ರೀತಿ ಏನಾದರೂ ಯೋಜನೆ ಮಾಡಿ, ಹೊಸ ಪಾಠ ಶುರು ಮಾಡಿ. ಈಗ ಒಂದು ಕಾರ್ಯಕ್ರಮವನ್ನಂತೂ ಆಚರಿಸಿದ್ದೀರಾ ಅಲ್ಲವೇ? ಏನು ಸೇವೆಯನ್ನು ಮಾಡಿದಿರೋ ಅದರ ಪ್ರತ್ಯಕ್ಷ ಫಲ ಸಿಕ್ಕಿತ್ತು. ಈಗ ಹೊಸ ಸೇವೆ ಮಾಡಿ. ಒಳ್ಳೆಯದು. ಬಾಪ್ದಾದ ಕೇವಲ ಮುಂದೆ ಇರುವವರಿಗೆ ಹೇಳುತ್ತಿಲ್ಲ, ಎಲ್ಲ ಮಕ್ಕಳಿಗೂ ಹೇಳುತ್ತಿದ್ದಾರೆ. ವಿದೇಶದಲ್ಲಿಯೂ ಯಾರು ಕೇಳುತ್ತಿದ್ದಾರೋ ಅವರಿಗೂ ಸಹ ಹೇಳುತ್ತಿದ್ದಾರೆ. ಎಲ್ಲಿಯೇ ಕೇಳುತ್ತಿರಲಿ, ಶಾಂತಿವನದಲ್ಲಿ ಕೇಳುತ್ತಿರಲಿ, ಮೇಲೆ ಪಾಂಡವ ಭವನದಲ್ಲಿರಲಿ, ವಿದೇಶದಲ್ಲಿರಲಿ, ಎಲ್ಲಿಯೇ ಇರಲಿ, ಅಲ್ಲಿ ಬಾಪ್ದಾದ ಎಲ್ಲರಿಗಾಗಿ ಹೇಳುತ್ತಿದ್ದಾರೆ. ಈಗ ಅಪರಿಮಿತವಾದ ಸೇವಾಧಾರಿಯಾಗಿ ಸಮಯವನ್ನು ಅಪರಿಮಿತದ ಸೇವೆಯಲ್ಲಿ ತೊಡಗಿಸಿ. ಅಪರಿಮಿತದ ಸೇವೆಯಲ್ಲಿ ಸಮಯ ತೊಡಗಿಸುವುದರಿಂದ ಸಮಸ್ಯೆ ಸಹಜವಾಗಿಯೇ ಓಡಿ ಹೋಗುತ್ತದೆ. ಏಕೆಂದರೆ ಅಜ್ಞಾನಿ ಆತ್ಮಗಳಿರಲಿ, ಬ್ರಾಹ್ಮಣ ಆತ್ಮಗಳಾಗಿರಲಿ, ಆದರೆ ಒಂದು ವೇಳೆ ಸಮಸ್ಯೆಯಲ್ಲಿ ಸಮಯವನ್ನು ತೊಡಗಿಸುತ್ತಾರೆ ಅಥವಾ ಅನ್ಯರ ಸಮಯ ತೆಗೆದುಕೊಳ್ಳುತ್ತಾರೆ ಎಂದರೆ ಅವರು ನಿಶ್ಶಕ್ತ ಆತ್ಮಗಳಾಗಿದ್ದಾರೆ, ತನ್ನ ಶಕ್ತಿ ಇಲ್ಲ ಎಂಬುದು ಸಾಬೀತಾಗುತ್ತದೆ. ಯಾರಿಗೆ ಶಕ್ತಿ ಇಲ್ಲವೋ, ಕಾಲು ಕುಂಟಾಗಿದ್ದಾರೋ ಹಾಗೂ ಅವರಿಗೆ ತಾವು ಓಡಿ ಎಂದು ಹೇಳಿದರೆ ಓಡುತ್ತಾರೆಯೋ ಅಥವಾ ಬೀಳುತ್ತಾರೆಯೋ? ಅಂದ ಮೇಲೆ ಸಮಸ್ಯೆಗೆ ವಶರಾದ ಆತ್ಮಗಳು ಬ್ರಾಹ್ಮಣರೇ ಆಗಿರಲಿ, ಆದರೆ ನಿಶ್ಶಕ್ತರಾಗಿದ್ದಾರೆ, ಶಕ್ತಿ ಇಲ್ಲ ಎಂದರೆ ಅವರು ಎಲ್ಲಿಂದ ಶಕ್ತಿ ತರಬೇಕು? ತಂದೆಯಿಂದ ನೇರವಾಗಿ ಶಕ್ತಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ನಿಶ್ಶಕ್ತ ಆತ್ಮರಾಗಿದ್ದಾರೆ. ಅಂದ ಮೇಲೆ ಏನು ಮಾಡುತ್ತೀರ? ನಿಶ್ಶಕ್ತ ಆತ್ಮಕ್ಕೆ ಬೇರೆ ಯಾರಾದರೂ ರಕ್ತ ಕೊಟ್ಟು ತಾಕತ್ತಿನಲ್ಲಿ ತರುತ್ತಾರೆ, ಯಾವುದಾದರೂ ಶಕ್ತಿಶಾಲಿ ಇಂಜೆಕ್ಷನ್ ಕೊಟ್ಟು ತಾಕತ್ತಿನಲ್ಲಿ ತರುತ್ತಾರೆ. ಅಂದ ಹಾಗೆ ತಮ್ಮೆಲ್ಲರಲ್ಲಿ ಶಕ್ತಿಗಳಿವೆ. ಅಂದ ಮೇಲೆ ಶಕ್ತಿಯ ಸಹಯೋಗ ನೀಡಿ, ಗುಣದ ಸಹಯೋಗ ನೀಡಿ. ಅವರುಗಳಲ್ಲಿ ಇಲ್ಲವೇ ಇಲ್ಲ, ನೀವು ಕೊಡಿ. ದಾತರಾಗಿ ಎಂದು ಮೊದಲು ಸಹ ಹೇಳಿದೆಯಲ್ಲವೇ? ಅಸಮರ್ಥರಾಗಿದ್ದಾರೆ, ಅವರಿಗೆ ಸಾಮರ್ಥ್ಯ ನೀಡಿ. ಗುಣ ಮತ್ತು ಶಕ್ತಿಯ ಸಹಯೋಗ ನೀಡುವುದರಿಂದ ನಿಮಗೆ ಆಶೀರ್ವಾದಗಳು ಸಿಗುತ್ತದೆ ಮತ್ತು ಆಶೀರ್ವಾದಗಳು ಲಿಫ್ಟ್ಗಿಂತಲೂ ತೀವ್ರವಾದ ರಾಕೆಟ್ ಆಗಿದೆ. ನಿಮಗೆ ಪುರುಷಾರ್ಥದಲ್ಲಿ ಸಮಯವನ್ನು ಕೊಡಬೇಕಾಗುವುದಿಲ್ಲ. ಆಶೀರ್ವಾದಗಳ ರಾಕೆಟ್ನಿಂದ ಹಾರುತ್ತಾ ಹೋಗುತ್ತೀರ. ಪುರುಷಾರ್ಥದ ಶ್ರಮದ ಬದಲಾಗಿ ಸಂಗಮದ ಪ್ರಾಲಬ್ಧದ ಅನುಭವ ಮಾಡುತ್ತೀರ.
ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದನ್ನು ಕಲಿಯಿರಿ ಮತ್ತು ಕಲಿಸಿ. ತಮ್ಮ ಸ್ವಾಭಾವಿಕ ಗಮನ ಮತ್ತು ಆಶೀರ್ವಾದಗಳು. ಅಟೆನ್ಷನ್ನಲ್ಲಿ ಟೆನ್ಷನ್ ಮಿಕ್ಸ್ ಆಗಬಾರದು, ಸ್ವಾಭಾವಿಕವಾಗಿರಲಿ. ಜ್ಞಾನದ ದರ್ಪಣ ಸದಾ ಮುಂದೆ ಇದ್ದೇ ಇದೆ. ಅದರಲ್ಲಿ ಸ್ವತಃ ಸಹಜವಾಗಿ ತನ್ನ ಚಿತ್ರ ಕಾಣಿಸುತ್ತಲೇ ಇರುತ್ತದೆ. ಆದ್ದರಿಂದ ವ್ಯಕ್ತಿತ್ವದ ಗುರುತು ಪ್ರಸನ್ನ ಚಿತ್ತತೆಯಾಗಿದೆ ಎಂದು ಹೇಳಿದೆ. ಇದು ಯಾಕೆ, ಏನು, ಹೇಗೆ? ಈ ಗೇಗೇನ ಭಾಷೆ ಸಮಾಪ್ತಿ. ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದು ಮತ್ತು ಕೊಡುವುದನ್ನು ಕಲಿಯಿರಿ. ಪ್ರಸನ್ನರಾಗಿರುವುದು ಮತ್ತು ಪ್ರಸನ್ನ ಮಾಡುವುದು. ಇದೇ ಆಶೀರ್ವಾದಗಳನ್ನು ಕೊಡುವುದು ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದಾಗಿದೆ. ಹೇಗೇ ಇರಲಿ, ನಿಮ್ಮ ಹೃದಯದಿಂದ ಪ್ರತಿ ಆತ್ಮದ ಬಗ್ಗೆ ಪ್ರತಿ ಸಮಯದಲ್ಲಿ ಆಶೀರ್ವಾದಗಳು ಹೊರಬರಲಿ. ಇವರದ್ದು ಸಹ ಕಲ್ಯಾಣವಾಗಲಿ ಎಂದು, ಇವರ ಬುದ್ಧಿಯೂ ಶಾಂತವಾಗಲಿ ಎಂದು. ಇವರು ಹೀಗಿದ್ದಾರೆ, ಇವರು ಹಾಗಿದ್ದಾರೆ, ಆ ರೀತಿಯಲ್ಲ, ಎಲ್ಲರೂ ಒಳ್ಳೆಯವರು. ಇದು ಸಾಧ್ಯವಿದೆಯೇ? ಆಶೀರ್ವಾದಗಳನ್ನು ಕೊಡಲು ಬರುತ್ತದೆಯೇ? ತೆಗೆದುಕೊಳ್ಳುವುದಕ್ಕಾದರೂ ಬರುತ್ತದೆಯೇ? ಕೊಡುವುದಕ್ಕೂ ಬರುತ್ತದೆಯೇ? ಕೊಡಲಿಲ್ಲವೆಂದರೆ ಹೇಗೆ ತೆಗೆದುಕೊಳ್ಳುತ್ತೀರ? ಕೊಡಿ ಹಾಗೂ ತೆಗೆದುಕೊಳ್ಳಿ. ಇವರು ಮಾಡಲಿ ಅಲ್ಲ, ನಾನು ಮಾಡಬೇಕು. ಬ್ರಹ್ಮ ತಂದೆಯ ಸ್ಲೋಗನ್ ಸದಾ ಇದೇ ಇತ್ತು. ಬ್ರಹ್ಮ ತಂದೆ ಪದೇ ಪದೇ ನೆನಪು ತರಿಸುತ್ತಿದ್ದರು, ನಾನೇನು ಕರ್ಮವನ್ನು ಮಾಡುತ್ತೇನೆಯೋ ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ ಎಂದು. ಯಾವಾಗ ಅನ್ಯರು ಮಾಡುತ್ತಾರೆಯೋ ಆಗ ನಾನು ಮಾಡುತ್ತೇನೆ ಎಂಬ ಸ್ಲೋಗನ್ ಅಲ್ಲ. ನಾನೇನು ಮಾಡುತ್ತೇನೆಯೋ ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ. ಇಲ್ಲವೆಂದರೆ ಸ್ಲೋಗನ್ನನ್ನು ಬದಲಾಯಿಸಿಬಿಡಿ. ಹಾಗೂ ಆದೇಶದಾತನ ಆದೇಶ ನಡೆಸುತ್ತದೆ ಎಂಬುದು ಜಗದಂಬ ತಾಯಿಯ ವಿಶೇಷ ಸ್ಲೋಗನ್ ಆಗಿತ್ತು. ಅವರು ನಡೆಸುತ್ತಿದ್ದಾರೆ, ನಾವು ನಿಮಿತ್ತರಾಗಿ ನಡೆಯುತ್ತಿದ್ದೇವೆ. ಅಂದ ಮೇಲೆ ಎರಡೂ ಸ್ಲೋಗನ್ ಸದಾ ನೆನಪಿಟ್ಟುಕೊಳ್ಳಿ. ಪ್ರತ್ಯಕ್ಷವಾಗಿ ಎದ್ದೇ ಇದೆ, ಕೇಳಿದ್ದೇವೆ, ನೆನಪಂತೂ ಇರುತ್ತದೆ ಅಲ್ಲ, ಕರ್ಮದಲ್ಲಿ ಕಾಣಿಸಲಿ. ಅಂದ ಮೇಲೆ ಏನು ಮಾಡುತ್ತೀರ? ಆಶೀರ್ವಾದಗಳನ್ನು ತೆಗೆದುಕೊಂಡು ಆಶೀರ್ವಾದ ಕೊಡುತ್ತೀರೋ ಅಥವಾ ನಿಂದನೆ ಮಾಡುತ್ತೀರೋ, ಫೀಲ್ ಮಾಡಿಕೊಳ್ಳುತ್ತೀರೋ? ಇವರು ಹೀಗೆ, ಇವರು ಹಾಗೆ ಅಲ್ಲ, ಅವರಿಗೆ ಆಶೀರ್ವಾದಗಳನ್ನು ಕೊಡಿ. ನಿಶ್ಶಕ್ತರಾಗಿದ್ದಾರೆ, ವಶೀಭೂತರಾಗಿದ್ದಾರೆ. ಭಾಷೆ ಮತ್ತು ಸಂಕಲ್ಪವನ್ನು ಬದಲಾಯಿಸಿಕೊಳ್ಳಿ. ಇವರು ಬದಲಾಗಲಿ ಎಂಬುದು ಸಂಕಲ್ಪ ಮಾತ್ರದಲ್ಲಿಯೂ ಇರಬಾರದು. ನಾನು ಬದಲಾಗಬೇಕು. ಅನ್ಯ ವಿಚಾರಗಳಲ್ಲಂತೂ ನಾನು ನಾನು ಎಂಬುದು ಬರುತ್ತದೆ. ಆದರೆ ಯಾವ ವಿಚಾರದಲ್ಲಿ ನಾನು ಎಂಬುದು ಬರಬೇಕು, ಅದರಲ್ಲಿ ಬೇರೆಯವರು ಮಾಡಿದಾಗ ಮಾಡುತ್ತೇನೆ ಎಂದೇಕೆ? ಒಳ್ಳೆಯ ಕೆಲಸವಾದರೆ ನಾನು ಎನ್ನುತ್ತೀರ, ಹಾಗೂ ಅಂತಹ ಯಾವುದಾದರೂ ಕೆಲಸವಾಗಿದ್ದರೆ ಇವರು ಮಾಡಿದರು, ಇವರು ಹೇಳಿದರು ಎಂದು ಹೇಳುತ್ತೀರ. ಉಲ್ಟಾ ಆಯಿತಲ್ಲವೇ? ಯಾರೇನೇ ಮಾಡಲಿ, ನಾನೇನು ಮಾಡಬೇಕು, ನಾನೇನು ಯೋಚಿಸಬೇಕು, ನಾನೇನು ಹೇಳಬೇಕು, ಇದರಲ್ಲಿ ನನ್ನತನವನ್ನು ತಂದುಕೊಳ್ಳಿ. ದೇಹಾಭಿಮಾನವುಳ್ಳ ನಾನು ಅಲ್ಲ, ಸೇವೆಯ ನಾನು. ಅಂದ ಮೇಲೆ ಅಂತಹದ್ದೇ ಶ್ರೇಷ್ಠ ತರಂಗಗಳನ್ನು ಹರಡಿ. ಈಗ ವಾಣಿ ಕಡಿಮೆ ಕೆಲಸ ಮಾಡುತ್ತದೆ. ಹೃದಯದ ಸಹಯೋಗ, ಹೃದಯದ ವೈಬ್ರೇಷನ್ ಬಹಳ ಬೇಗ ಕೆಲಸ ಮಾಡಲು ಸಾಧ್ಯ. ಒಳ್ಳೆಯದು. ಈಗ ಒಂದು ನಿಮಿಷದಲ್ಲಿ ಎಲ್ಲರೂ ತಮ್ಮ ಸೈಲೆನ್ಸ್ನ ಶಕ್ತಿಯನ್ನು ಪ್ರಕಟ ಮಾಡಿಕೊಳ್ಳಿ. ಏಕ್ದಮ್ ಸೈಲೆನ್ಸ್ ಮನಸ್ಸಿನಿಂದ ತನುವಿನಿಂದ ಪ್ರತ್ಯಕ್ಷ ಮಾಡಿ. ಬಾಪ್ದಾದರವರು ಡೆಡ್ ಸೈಲೆನ್ಸ್ನ ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ನಾಲ್ಕು ದಿಕ್ಕಿನ ಸರ್ವ ವಿಶೇಷ ಆತ್ಮಗಳಿಗೆ, ಸದಾ ಆತ್ಮೀಯ ವ್ಯಕ್ತಿತ್ವದ ನಶೆಯಲ್ಲಿರುವಂತಹ ಆತ್ಮಗಳಿಗೆ, ಸದಾ ಅಪರಿಮಿತವಾದ ಸೇವೆಯಲ್ಲಿ ಸ್ವಯಂವನ್ನು ತತ್ಪರರಾಗಿಟ್ಟುಕೊಳ್ಳುವಂತಹ ನಿಮಿತ್ತ ವಿಶ್ವ ಕಲ್ಯಾಣಕಾರಿ ಆತ್ಮಗಳಿಗೆ, ಸದಾ ಬ್ರಹ್ಮ ತಂದೆ ಮತ್ತು ಜಗದಂಬೆಯ ಸ್ಲೋಗನ್ನನ್ನು ಸಾಕಾರದಲ್ಲಿ ತರುವಂತಹ ಶ್ರೇಷ್ಠಾತಿ ಶ್ರೇಷ್ಠ ದೃಷ್ಟಿಯಿಂದ ಸಂತೃಪ್ತಪಡಿಸುವ ಸೇವೆಯಲ್ಲಿ ಸದಾ ಇರುವಂತಹ ತಂದೆ ಸಮಾನ ಆತ್ಮಗಳಿಗೆ ಬಾಪ್ದಾದ ಮತ್ತು ಜಗದಂಬ ತಾಯಿಯ ಸವಿನೆನಪು ಮತ್ತು ನಮಸ್ಕಾರ. ಆತ್ಮೀಯ ಬಾಪ್ದಾದ ಮತ್ತು ಜಗದಂಬೆ ತಾಯಿಗೆ ಮಕ್ಕಳ ನಮಸ್ಕಾರಗಳು. ವರದಾನ: ಸ್ವಾರ್ಥದಿಂದ ಭಿನ್ನ ಮತ್ತು ಸಂಬಂಧಗಳಲ್ಲಿ ಪ್ರಿಯರಾಗಿ ಸೇವೆ ಮಾಡುವಂತಹ ಸತ್ಯ ಸೇವಾಧಾರಿ ಭವ. ಸ್ವಾರ್ಥದಿಂದ ಭಿನ್ನ ಮತ್ತು ಸಂಬಂಧಗಳಲ್ಲಿ ಪ್ರಿಯರಾಗಿ ಸೇವೆ ಮಾಡುವಂತಹ ಸತ್ಯ ಸೇವಾಧಾರಿ ಭವ. ಯಾವ ಸೇವೆ ಸ್ವಯಂವನ್ನು ಅಥವಾ ಅನ್ಯರನ್ನು ಡಿಸ್ಟರ್ಬ್ ಮಾಡುತ್ತದೆ ಅದು ಸೇವೆಯಲ್ಲ, ಸ್ವಾರ್ಥವಾಗಿದೆ. ನಿಮಿತ್ತವಾಗಿ ಯಾವುದಾದರೊಂದು ಸ್ವಾರ್ಥ ಇರುತ್ತದೆ, ಆಗ ಏರುಪೇರಾಗುತ್ತದೆ. ತನ್ನದಾಗಲಿ ಅನ್ಯರದ್ದಾಗಲಿ ಯಾವಾಗ ಸ್ವಾರ್ಥ ಪೂರ್ಣವಾಗುವುದಿಲ್ಲವೋ ಆಗ ಸೇವೆಯಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತದೆ. ಆದ್ದರಿಂದ ಸ್ವಾರ್ಥದಿಂದ ಭಿನ್ನ ಮತ್ತು ಸರ್ವರ ಸಂಬಂಧದಲ್ಲಿ ಪ್ರಿಯರಾಗಿ ಸೇವೆ ಮಾಡಿ. ಆಗ ಸತ್ಯ ಸೇವಾಧಾರಿ ಎನ್ನುತ್ತಾರೆ. ಸೇವೆಯನ್ನು ಚೆನ್ನಾಗಿ ಹುಮ್ಮಸ್ಸು ಉತ್ಸಾಹದಿಂದ ಮಾಡಿ. ಆದರೆ ಸೇವೆಯ ಹೊರೆ ಸ್ಥಿತಿಯನ್ನು ಎಂದಿಗೂ ಏರುಪೇರು ಮಾಡಬಾರದು ಎಂಬ ಗಮನ ಇಟ್ಟುಕೊಳ್ಳಿ. ಸ್ಲೋಗನ್: ಶುಭ ಅಥವಾ ಶ್ರೇಷ್ಠ ವೈಬ್ರೇಷನ್ ಮೂಲಕ ನಕಾರಾತ್ಮಕ ದೃಶ್ಯವನ್ನು ಸಹ ಸಕಾರಾತ್ಮಕತೆಯಲ್ಲಿ ಬದಲಾಯಿಸಿ. ಶುಭ ಅಥವಾ ಶ್ರೇಷ್ಠ ವೈಬ್ರೇಷನ್ ಮೂಲಕ ನಕಾರಾತ್ಮಕ ದೃಶ್ಯವನ್ನು ಸಹ ಸಕಾರಾತ್ಮಕತೆಯಲ್ಲಿ ಬದಲಾಯಿಸಿ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಕರ್ತ ಕರ್ತಾರ ತಂದೆಯಾಗಿದ್ದಾರೆ. ಮಾಡಿಸುವವರು ಎಲ್ಲವನ್ನು ಮಾಡಿಸುತ್ತಿದ್ದಾರೆ. ನಾನು ನಿಮಿತ್ತ ಮಾಡುವವನಾಗಿ ಮಾಡುತ್ತಿದ್ದೇನೆ. ಈ ಸ್ಮೃತಿಯಿಂದ ಕರ್ತಾತನದ ಭಾನವನ್ನು ಸಮಾಪ್ತಿ ಮಾಡಿ ಭಿನ್ನ ಮತ್ತು ಪ್ರಿಯರಾಗಿ ಎಲ್ಲ ಹೊರೆಯನ್ನು ತಂದೆಯ ಮುಂದೆ ಸಮರ್ಪಣೆ ಮಾಡಿ ತನ್ನ ಅನಾದಿ ಸ್ವರೂಪದ ಸ್ಮೃತಿಯಿಂದ ಅನಾದಿ ಸ್ವಭಾವ ಸಂಸ್ಕಾರವನ್ನು ಧಾರಣೆ ಮಾಡಿಕೊಂಡು ಡಬಲ್ ಲೈಟ್ ಸ್ಥಿತಿಯ ಅನುಭವ ಮಾಡಿ.
ಓಂ ಶಾಂತಿ.